ಮೊನ್ನೆ ನಮ್ಮ ವಸಂತ್ನವ್ರದ್ದೊಂದು ಕೈ ಮೇಲೆ ರಾಡ್ ಬಿದ್ದು ಒಂದು ಇಂಜುರಿನ ಮಾಡ್ಕೊಂಡು ಡಾಕ್ಟ್ರ್ ಒಂದು ಹೆವಿ ಅಮೌಂಟ್ ಬೇಕು ಅಂತ ಹೇಳಿದ್ದಾರೆ. ಅದ್ರ ಸಲುವಾಗಿ ಯಾರೇ ದಾನಿಗಳಿದ್ರು ನಾವು ಕೆಳಗಡೆ ಸ್ಕ್ಯಾನರ್ ಫೋಟೋನ ಹಾಕಿರ್ತೀವಿ. ಅದಕ್ಕೆ ನಿಮ್ಮ ಕೈಲಾದಷ್ಟು ಸಹಾಯನ ಮಾಡಿ. ವಸಂತ್ನವ್ರ ಪರಿಸ್ಥಿತಿ ಹೇಗಿದೆ ಅಂದರೆ,
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಡಾಕ್ಟ್ರ್ ಒಂದು ಹೆವಿ ಅಮೌಂಟ್ನ ಹೇಳಿದ್ದಾರೆ. ಇವರಿಗೆ ನಾಲ್ಕುನೂರು ರೂಪಾಯಿ ಖರ್ಚಾಗುತ್ತೆ ಅಂದರೆ ಎಲ್ಲರೂ ಸೇರಿ ದಯವಿಟ್ಟು ಒಂದು ಐದುನೂರು ರೂಪಾಯಿ ಆದರೂ ಹಾಕ್ರಿ. ಒಬ್ಬರು ರಿಕ್ಷಾ ಖರ್ಚಿಗೆ ಬೇಕಲ್ಲ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಒಬ್ಬ ಭವ್ಯ ಗೌಡನ್ ಜೊತೆ ನಿಂತ್ಕೊಂಡು ಯಾವಾಗ ಫೋಟೋ ಹಾಕದ ಅವತ್ತು ನಾ ಹಾಕಿದ ಶಾಪಕ್ಕೆ ಏನ್ ಅನುಭವಿಸ್ತಿದ್ದಾನೆ ಇವತ್ತಂದ್ರೆ.
ಅರ್ಧ ನಂದೇ ಶಾಪ ಮತ್ತ.
ಅಲ್ಲ.
ಈ ತರದೆಲ್ಲ ಇದಾರೆ ಜನ.
ಅಲ್ಲ, ನಾ ಯೋಚನೆ ಮಾಡ್ತಿದ್ದೆ, ಯಾರ ಶಾಪ ಆಗಿರ್ಬೋದು, ಯಾರ ಶಾಪ ಆಗಿರ್ಬೋದು.
ಮೊನ್ನೆ ಫೋನ್ ಮಾಡ್ದಾಗ ಗೊತ್ತಾಯ್ತು ಅವನಿಗೆ, ಫೋನ್ ಮಾಡಿ ಹೇಳಿ.
ಸ್ಟೇಟಸ್ ನೋಡಿದ್ದು ಸೀದಾ ಕಾಯಿಟ್ಟಾರೆ, ಇನ್ನು ಮುಂದೆ ಯೋಚನೆ ಮಾಡ್ಲಿಲ್ಲ.
ಆ, ಆ, ಇದು ಎಡ ಎಲ್ಲ ಪುಣ್ಯಕ್ಕೆ ಎರಡು ಕೈ ಹೋಗ್ಲಿಲ್ಲ,
ಕರೆ ಕರೆ ನಾವ್ ಹಾಕಿ ಶಾಪಕ್ಕೆ ಎರಡು ಎರಡು ಕೈ ಎರಡು.
ಎರಡು ಎರಡು ಕಾಯಿ ಇಡ್ಲಿಲ್ಲಲ್ಲ.
Don't come to that point.
ಇಂಥ ದೋಸ್ತ ಪಡಿಲಿಕ್ಕೆ ಪುಣ್ಯ ಮಾಡೋಣ.
ವಿಡಿಯೋ ವಿಡಿಯೋದಲ್ಲಷ್ಟೇ ಇದೆ.
ಪಾಪಿ.
ವಿಡಿಯೋ ಆಫ್ ಮಾಡಿದೆ ಬಿಡ.
ಅಲ್ಲ, ಅಯ್ಯ, ಅಲ್ಲ, ಅದು ಹೆದರಿಕೆ ಅಂತ ಹೇಳಿ ನನ್ನ ನಾಳೆ ಕಾಲಿಗೆ.
ಕಾಲಿಗೆ ಅಂದ್ರೆ ಮತ್ತೆ ಪ್ಲಾಸ್ಟರ್ ಹಾಕಿ ಬರೋದು ಮತ್ತೆ.
ಅಲ್ಲ ಅಲ್ಲ.